ಎಲ್ಲೂ ಹೋಗ್ಲೇಬೇಡ.
ಬರುತ್ತಾ?
ಈ ಥರ ಎಲ್ಲ ಆಗದ್ನ ಏನಂದ್ರೆ ಗೊತ್ತಾ?
ಲವ್ವೇರಿಯಾ ಅಂತಾರೆ ಅಣ್ಣ.
ಓಕೆ, ಸ್ಟಡಿ ಇರ್ಬೇಕು. ಟ್ರೈ
ರೋಲಿಂಗ್.
ಸರ್, ಈಗ ಆಶ್ಚರ್ಯ ತಗೋಬೇಕು ನೀವು ಜನರಲ್ನಿಂದ. ಆಕ್ಷನ್.
ನೀನು ಎಲ್ಲೂ ಆಚೆ ಹೋಗ್ಬೇಡ. ಅದು ನನಗೆ ಹೇಳ್ದೆ ಕೇಳ್ದೆ ಎಲ್ಲೂ ಹೋಗ್ಲೇಬೇಡ. ಅರ್ಥ ಆಯ್ತಾ ಕರ್ಣ?
ಫ್ರೀಸ್ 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 ಬಂದ್ಬಿಡಿ. ಆ ಜಾಗ ಕರೆಕ್ಟಾಗಿ ಬಂದು ನಿಂತ್ಕೊಳ್ಳಿ ಬರತ್ತೆ ಫಸ್ಟ್.
ಬರುತ್ತಾ?
ಹಾ, ಬರತ್ತೆ.
ಬರುತ್ತೆ.
ನಾನು ಹೇಳಿದ ಮಾತುಗಳು ನಿಂಗೆ ಅರ್ಥ ಆಯ್ತಾ?
ಹ್ಞೂ ಹ್ಞೂ, ಎಲ್ಲ ಅರ್ಥ ಆಯ್ತು.
ಕಾಳಜಿ ತಗೋ, ಹುಷಾರಾಗಿ.
ಪೂರ್ತಿ ಬನ್ನಿ, ಪೂರ್ತಿ ಬನ್ನಿ.
ಹ್ಞೂ, ಬರತ್ತೆ.
ಅಯ್ಯೋ, ನೀನೇ ಅಲ್ಲೋ, ನಾನೆಲ್ಲೋ ಸಾಹಿತ್ಯ.
ಆ ಹಾ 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 ಹಾ. ಏನಣ್ಣ, ಮತ್ತೆ ಸಾಹಿತ್ಯವ್ರು ಕಾಣಿಸ್ಕೊಳಕ್ಕೆ ಶುರುವಾಯ್ತಾ?
ಅಯ್ಯೋ, ಮತ್ತೆ ಏನ್ ಬಂತು ಭರತ್, ಮತ್ತೆ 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 ಕಾಣಿಸ್ಕೋತಿದ್ದಾರೆ ಕಣೋ.
ಹ್ಮ್.
ಎಲ್ಲೆಲ್ಲೋ ಅವರೇ ಕಾಣಿಸ್ಕೋತಿದ್ದಾರೆ. ಬೇರೆ ಯಾರಾದ್ರೂ ಮಾತಾಡಿದ್ರು ನನಗೆ ಅವ್ರು ಮಾತಾಡ್ತಿರೋಂಗೆ ಕೇಳಿಸ್ತಾ ಇದೆ.
ಹೌದಾ ಅಣ್ಣ? ಈ ಥರ ಎಲ್ಲ ಆಗದ್ನ ಏನಂದ್ರೆ ಗೊತ್ತಾ?
ಲವ್ವೇರಿಯಾ ಅಂತಾರೆ ಅಣ್ಣ. ನಿನ್ ಮಲೇರಿಯಾ ಗೊತ್ತು ತಾನೆ? ಸೇಮ್ ಅದೇ ತರ ದೊಡ್ಡ ಕಾಯಿಲೆ. ಈ ಕಾಯಿಲೆ ಬಂದವ್ರಿಗೆ ಯಾರು ಮಾತಾಡಿದ್ರು ಅವ್ರ ಲವರೇ ಮಾತಾಡ್ದಂಗೆ ಅನ್ಸುತ್ತೆ. ಹಾ, ಯಾರು ಎದುರುಗಡೆ ಬಂದ್ರು ಅವ್ರ ಲವರ್ ಎದುರುಗಡೆ ಬಂದಂಗೆ ಆಗುತ್ತೆ.
ಕರೆಕ್ಟು ಕಣೋ, ಕರೆಕ್ಟು ಕರೆಕ್ಟು ಕರೆಕ್ಟು.
ಒಟ್ಟಿನಲ್ಲಿ ಕಷ್ಟ ಕಷ್ಟ.
ಅಲ್ಲ ಭರತ್, ಈ ಲವ್ವೇರಿಯಾ ಅಂತೆಲ್ಲ ನಿಜವಾಗ್ಲೂ ಕಾಯಿಲೆ ಇದೆಯೇನು?
ಏನ್ ಬಂತು ಅಣ್ಣ? ಈಗಾಗ್ಲೇ ನಿಂಗೆ ಆ ಕಾಯಿಲೆ ಬಂದಿದೆ. ಇನ್ಮೇಲೆ ನಿನ್ ಜೀವನ ಕಷ್ಟ ಇದೆ ಅಣ್ಣ.
Slow sir.
Full serious 100%.
Camera favour sir. ಎರಡಕ್ಕೆ.